ನಗರಾಭಿವೃದ್ಧಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಬಿಎಸ್ ಸುರೇಶ್ ನೇತೃತ್ವದಲ್ಲಿ ಕೋಲಾರದಲ್ಲಿಂದು ಅಭಿವೃದ್ಧಿ ಯೋಜನೆಗಳ ಪ್ರಗತಿ ಪರಿಶೀಲನಾ ಸಭೆ ನಡೆಯಿತು. ಈ ವೇಳೆ ಜಿಲ್ಲಾಧಿಕಾರಿ ಎಂಆರ್ ರವಿ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಡಾಕ್ಟರ್ ಪ್ರವೀಣ್ ಬಾಗೇವಾಡಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಮಾತನಾಡಿದ ಸಚಿವ ಬಿಎಸ್ ಸುರೇಶ್, ಸಂಕಷ್ಟದಲ್ಲಿರುವ ಮಾವು ಬೆಳೆಗಾರರಿಗೆ ಪರಿಹಾರ ಒದಗಿಸಲು ರಾಜ್ಯ ಸರ್ಕಾರ ನೂರ ಒಂದು ಕೋಟಿ ರೂಪಾಯಿ ಮೀಸಲಿಟ್ಟಿದೆ. ಅಲ್ಲದೆ ಹತ್ತು ಟನ್ ಬದಲಿಗೆ ಇಪ್ಪತ್ತು ಟನ್ವರೆಗೂ ಪರಿಹಾರ ನೀಡುವಂತೆ ಕೋರಲಾಗಿದೆ ಎಂದರು. ಸಭೆಗೂ ಮುನ್ನ ಸಚಿವರು ಜಿಲ್ಲೆಯಲ್ಲಿ ನೂತನವಾಗಿ ಆರಂಭಿಸಲಾದ ನಗರ ಸಾರಿಗೆ ಸಂಚಾರಕ್ಕೆ ಚಾಲನೆ ನೀಡಿದರು. ಈ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಸ್ಥಳೀಯರು, ಇಲ್ಲಿಯವರೆಗೂ ನಗರದಲ್ಲಿ ಸಂಚರಿಸಲು ಅನಿವಾರ್ಯವಾಗಿ ಆಟೋ ಮೊರೆ ಹೋಗಿ ದುಬಾರಿ ದರ ನೀಡಬೇಕಿತ್ತು. ಆದರೆ ಇದೀಗ ನಗರ ಸಾರಿಗೆ ಆರಂಭವಾಗಿದ್ದರಿಂದ ಕಡಿಮೆ ವೆಚ್ಚದಲ್ಲಿ ಎಲ್ಲೆಡೆ ಸಂಚರಿಸಲು ಅನುಕೂಲವಾಗಿದೆ ಎಂದರು. ಕೋಲಾರ ರಸ್ತೆ ಸಾರಿಗೆ ಸಂಸ್ಥೆಯ ವಿಭಾಗೀಯ ನಿಯಂತ್ರಣಾಧಿಕಾರಿ ಶ್ರೀನಾಥ್ ರವರು ಮಾತನಾಡುತ್ತಾ, ನಾಲ್ಕು ಬಸ್ಗಳು ಎಂಬತ್ತು ಟ್ರಿಪ್ಗಳಲ್ಲಿ ಸಂಚರಿಸಲಿದೆ. ಬೇಡಿಕೆ ಇರುವ ನಾಲ್ಕು ಮಾರ್ಗಗಳಲ್ಲಿ ಸದ್ಯ ಸಂಚಾರ ಆರಂಭಿಸಿದ್ದು, ಪ್ರತಿ ಅರ್ಧ ಕಿಲೋಮೀಟರ್ಗೆ ನಿಲುಗಡೆ ನೀಡಲಾಗುತ್ತದೆ ಎಂದರು.
ಅದರಲ್ಲೇನೋ ಈ ಬೆಲ್ಲ ಸಮಸ್ಯೆ, ಅದೆಂತದೋ ಸಾಮಾನ್ ಪುಡಿ ಸಮಸ್ಯೆ ಅಂತ ಹೇಳ್ತಾರೆ.
ಕೊಟ್ಟಿದ್ದಾರೆ.
ಏ ಎನ್ ಜಿ ಒ
ಸರ್.
ಮಾರ್ಕ್ಸ್ ಇರುವಂತ ಮಕ್ಕಳು ಬರ್ತಾರೆ, ಅದೇಂಗ್ ಬರಕ್ ಸಾಧ್ಯ?
ಬರೀ ಒಂದೇ ಜಿಲ್ಲೆ.
Online exam.
ಅದು ಕಳಿಸಿ ಫಾಲೋ ಅಪ್ ಮಾಡ್ತಾ ಇದ್ದೀನಿ ಸರ್ ಕಡೆಯಿಂದ ಹೇಳಿಸ್ತೀನಿ ಸರ್.
ಅತಿ ಹೆಚ್ಚು ಮಾವು ಬೆಳೆಗಾರರದು ಕೋಲಾರ ಜಿಲ್ಲೆಯಲ್ಲಿ. ಇಡೀ ರಾಜ್ಯದ ಇಡೀ ರಾಜ್ಯದ ಮಾವು ಬೆಳೆಗಾರರಿಗೆ ಸುಮಾರು ನೂರ ಒಂದು ಕೋಟಿ ರೂಪಾಯಿ ಪರಿಹಾರ ಧನವನ್ನ ಮೀಸಲಿಟ್ಟಿದ್ದೀವಿ. ಯಾರ್ಯಾರು ಅರ್ಹರಿದ್ದಾರೆ ಅವರೆಲ್ಲ ರೈತರುಗಳಿಗೆ ಆ ಹಣ ಸಿಗ್ತದೆ. ಅದನ್ನು ಸಹ ಇವತ್ತು ಮತ್ತೆ ಎಕ್ಸಾಮ್ಷನ್ ಹತ್ತು ಟನ್ ಇದ್ದಿದ್ದನ್ನ ಇಪ್ಪತ್ತು ಟನ್ ಮಾಡಬೇಕು ಅಂತ ಹೇಳಿ ಒಂದು ಆ, ಆ, ಇದು ರಿಲ್ಯಾಕ್ಸೇಷನ್ಗೆ ಸರ್ಕಾರಕ್ಕೆ ಇವತ್ತು ಲೆಟರ್ ಬರೀರಿ ಅಂತ ಹೇಳಿದ್ವಿ.
ನಗರ ಸಾರಿಗೆ ಇತ್ತು, ಅದೀಗ ನಿಂತೋಗಿತ್ತು. ನಗರ ಸಾರಿಗೆ ಪ್ರಾರಂಭ ಆಗ್ತಾ ಇದೆ. ಆದ್ದರಿಂದ ಎಲ್ಲ ನಾಗರಿಕರಿಗೂ ತುಂಬ ಅನುಕೂಲ ಆಗುವಂಥ ರೀತಿಯಲ್ಲಿ ಈಗ ಸರ್ಕಾರ ಮಾಡಿದೆ. ತುಂಬ ಕಡಿಮೆ ವೆಚ್ಚದಲ್ಲಿ, ಆಟೋಗಳಿಗಿಂತ ತುಂಬ ಕಡಿಮೆ ಖರ್ಚಲ್ಲಿ ಹಾಸ್ಪಿಟ್ಲ್ಗಳಿಗೆ, ಶಾಲೆಗಳಿಗೆ ಮತ್ತು ನಗರದ ಎಲ್ಲಿ ಅವರು ಹೋಗ್ಬೇಕನ್ನೋ ಜಾಗಕ್ಕೆ ಆಟೋದಲ್ಲಿ ದುಬಾರಿ ಆಗಿತ್ತು. ಅದು ತುಂಬ ಕಡಿಮೆ ಇದರಲ್ಲಿ ನಗರ ಸಾರಿಗೆಯಲ್ಲಿ ಅನುಕೂಲ ಆಗ್ತಾಯಿದೆ ಜನಕ್ಕೆ.
ಮಾರ್ಗದಲ್ಲಿ ಆ, ಅವಕಾಶಗಳು ಚೆನ್ನಾಗಿದೆ. ಸಾಕಷ್ಟು ನಿಲುಗಡೆಗಳು ಕೊಟ್ಟಿದ್ದೀವಿ. ಸೊ ಪ್ರತಿ ಅರ್ಧ ಕಿಲೋಮೀಟರ್ಗೆ ನಿಲುಗಡೆ ಕೊಟ್ಟಿದ್ದೀವಿ. ಮತ್ತು ಬಸ್ ಕೂಡ ನಾವು ಏನು ಬೆಂಗಳೂರಲ್ಲಿ ನಮ್ಮ ಬಿ ಎಮ್ ಟಿ ಸಿ ನಗರ ಸಾರಿಗೆ ಇದೆ, ಅದೇ ಥರ double door bus with pneumatic door ಇರ್ತದೆ. ಸೀಟ್ ಕೂಡ ಸಿಟಿ ಬಸ್ ಥರ ಸೀಟ್ ಇರ್ತದೆ. ನಮ್ಮ ಕಾಂಟ್ರಾಕ್ಟ್ಗೆಲ್ಲ ಇ ಟಿ ಎಮ್ ಮೆಷಿನ್ ಬರುತ್ತೆ, ಆ ಮಿಷನ್ ಟಿಕೆಟ್ ಕೊಡ್ತಾರೆ. ಮತ್ತು ಯು ಪಿ ಐ ಪೇಮೆಂಟ್ ಕೂಡ ಇದೆ. ಈಗ ಚಿಲ್ಲರೆ ಸಮಸ್ಯೆ ಹಿಂದೆ ಆಗ್ತಾ ಇತ್ತು. ಈಗ ಇದರಲ್ಲಿ ಶಕ್ತಿ ಟಿಕೆಟ್ ಕೂಡ ಮಾನ್ಯ ಇದೆ. ಸೊ ನಮ್ಮ ಮಹಿಳಾ ಆ, ಆ, ಏನಿದ್ದಾರೆ ಪ್ರಯಾಣಿಕರು, ಅವರು ಸಹಿತ ಇದನ್ನು ಸದುಪಯೋಗ ಮಾಡ್ಕೊಳ್ಳೋಕೆ ಅವಕಾಶ ಇದೆ.